ಹಾಯ್, ಹಲೋ, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ನಾನು ಇವತ್ತೊಂದು ಸ್ಪೆಷಲ್ ಆಗಿರೋ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನೀವು ಕಾಣ್ಬೋದು, ನಾನು ಯಾವಾಗಲೂ ಮಲ್ಲಿಗೆ ಗಿಡದ ಬಗ್ಗೆ ಹಾಕ್ತಾ ಇದ್ದೇನೆ. ನನ್ನ ಚಾನಲ್ ಬಂದು ಕಂಪ್ಲೀಟ್ಲಿ ಕೃಷಿಯ ಬಗ್ಗೆ, ಮತ್ತೇನಾದರೂ ನಂದು ಏನಾದ್ರು ಕೆಲವೊಂದು ಮನೆಯಲ್ಲಿರುವಂಥದ್ದು ವಿಚಾರಗಳಿಂದ ಅದನ್ನೆಲ್ಲ ನಾನು ಶೇರ್ ಮಾಡುವಂಥ. ಇವತ್ತು ನಾನು ಬೆಂಗಳೂರಿನ ಇಂಟೀರಿಯರ್ ಒಂದು ಪ್ಲೇಸ್, ಅದು ನನಗೆ ಎಲ್ಲಿ ಅಂತ ಗೊತ್ತಿಲ್ಲ, ಅದು ಮಧುರಮ್ಮ ಟೆಂಪಲ್ ಎಲ್ಲ ಇತ್ತಲ್ಲ, ಅದರಿಂದ ಸ್ವಲ್ಪ ಒಳಗೆ ಬರಬೇಕು. ಅಲ್ಲಿ ನಾನು ನನ್ನ ಮಗನಿಗೆ ಇವತ್ತು ಕ್ರಿಕೆಟ್ ಇತ್ತು. ಸೊ ಕ್ರಿಕೆಟ್ ಆಡಲಿಕ್ಕೋಸ್ಕರ ಅವನ ಮಗನನ್ನು ಕರ್ಕೊಂಡು ಬರುವಾಗ ಇಲ್ಲೊಂದು ಈ ಥರ ಇದ್ರೊಳಗೆ ಏನಿದೆ ಅಂತ ನೋಡಲಿಕ್ಕೆ ಅಂತ ಬರುವಾಗ ದೊಡ್ಡ ಒಂದು ಸೇವಂತಿಗೆಯ ತೋಟ, ಇದನ್ನೆಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಸೊ ಇದು ನಮ್ಮ ಮಲ್ಲಿಗೆಗೆ ಈ ಥರ ಅನುಸರಿಸಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮಲ್ಲಿಗೆಗೆ ಡೈರೆಕ್ಟ್ ಸನ್ರೈಸ್ ಬೇಕಾಗ್ತದೆ. ಇದು ಈ ಥರ ಸ್ವಲ್ಪ ನೆರಳೆಲ್ಲ ಬೇಕು ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಕೃಷಿ ಮಾಡಿದ್ದಾರೆ. ಇದು ನೀವು ಕಂಡ ಪ್ರಕಾರ ಇದು ಸೇವಂತಿಗೆದ್ದು ತೋಟ. ಇಲ್ಲಿ ನೋಡಿ ವೈಟ್ ಕಲರ್ ಇದೆ. ಸೊ ಆಚೆ ಎಲ್ಲ ಬೇರೆ ಬೇರೆ ಕಲರ್ಸ್ ಇರಬಹುದು. ಸೊ ನೋಡಿ, ನೋಡಿ ವೀಕ್ಷಕರೇ, ಎಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದ್ರ ಗಿಡದ ಬುಡ ನೋಡಿ, ಓಲೆ ಟೈಪ್ ಮಾಡಿದ್ದಾರೆ. ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಹೂಗಳು ಬಂದಿದೆ ನೋಡಿ. ಅದಕ್ಕೆ ಅದು ಆಚೆ ಈಚೆ ಹೋಗ್ಬಾರ್ದು ಅಂತ ಅದಕ್ಕೆ ಈ ತರ ದಾರ ಕಟ್ಟಿದ್ದಾರೆ. ಮಣ್ಣು ನೋಡಿ ವೀಕ್ಷಕರೇ, ಬೆಂಗಳೂರಲ್ಲಿ ನಾನು ಸಾಮಾನ್ಯ ಎಲ್ಲ ಕಡೆ ಹೋದಾಗ ಸಹ ಮಣ್ಣು ಇಷ್ಟೇ ಚೆನ್ನಾಗಿದೆ ನೋಡಿ. ನೀರಿನ ವ್ಯವಸ್ಥೆ ಮತ್ತು ಅದಕ್ಕೆ ಬೇಕಾ ನೋಡಿ ನೀರಿನ ವ್ಯವಸ್ಥೆ, ಸ್ಪ್ರಿಂಕ್ಲರ್ ಸಿಸ್ಟಮ್, ಲೈಟ್ ಸಿಸ್ಟಮ್. ಇದು ಫುಲ್ ಸ್ಪ್ರಿಂಕ್ಲರ್ ಆಗ್ಲಿಕ್ಕೆ ಕಾಣ್ಬೇಕು, ಮೇಲಿಂದಾನೇ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಏನಾದ್ರೂ ಹೂವಾಗಿ ಅರಳುವಾಗ ನೋಡ್ಲಿಕ್ಕೆ ಕಣ್ಣೇ ಸಾಕಾಗ್ಲಿಕ್ಕಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ಇದು ಯಾವ್ಯಾವ ಕಲರ್ ಇದೆ ಅಂತ ನನ್ಗೆ ಈಗ ಕಾಣುದಿಲ್ಲ, ಯಾಕಂದ್ರೆ ಇದ್ರಲ್ಲಿ ಖಾಲಿ ಇದು ಮೊಗ್ಗುಗಳು ಮಾತ್ರ ಇದೆ ವೀಕ್ಷಕರೇ. ನೋಡಿ, ಫುಲ್ಲಿ ಇದು ಸೇವಂತಿಗೆಯ ತೋಟ. ಮಣ್ಣು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಮಣ್ಣು ನೋಡಿ ಅಂತೆ. ಅದಕ್ಕೆ ಈ ತರ ಶೀಟ್ ಹಾಕಿದ್ದಾರೆ.
ಇದು ಎಷ್ಟು ದೊಡ್ಡ ಜಮೀನ ಗೊತ್ತಿಲ್ಲ ನನಗೆ, ಬಟ್ ತುಂಬ ಅದೃಷ್ಟ ಮಾಡಿರ್ಬೋದು ಈ ಫ್ಯಾಮಿಲಿ, ಇಷ್ಟೆಲ್ಲ ಕೃಷಿಯನ್ನು ಮಾಡಲಿಕ್ಕೆ ಒಂದು ಜಾಗ ದೇವರವರಿಗೆ ಕೊಟ್ಟಿದ್ದಾರೆ. ಯಾವ ಸೈಡ್ ಹೋದ್ರೂ ಎಲ್ಲ ಕಡೆನೂ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ನೋಡಿ, ಒಬ್ಬರಿಗೆ ಖಾಲಿ ಹೋಗುವಷ್ಟು ಮಾತ್ರ ದಾರಿ ಇದೆ. ಈ ತರ ಫುಲ್ ಲಾರ್ಜ್ ಸ್ಕೇಲಲ್ಲಿ ಫುಲ್ ಸೇವಂತಿಗೆಯ ಒಂದು ಕೃಷಿ ಮಾಡಿದ್ದಾರೆ. ಕೃಷಿಗೆ ಹಾಗೂ ಯಾವುದೇ ಒಂದು ಇದಕ್ಕೆ ಬೆಂಗಳೂರಿನ ವಾತಾವರಣ ಹಾಗೂ ಬೆಂಗಳೂರಿನ ಮಣ್ಣು ಉಂಟಲ್ಲ, ತುಂಬಾ ಒಳ್ಳೇದಿದೆ. ನಮ್ಮ ಒಂದು ಮಂಗಳೂರಲ್ಲಿ ಹೇಗೆ ಅಂತ ಹೇಳಿದ್ರೆ ನಮ್ದು ಮಲ್ಲಿಗೆ ಕೃಷಿ ಬೆಳೆಸ್ಬೋದು. ಯಾಕಂತೇಳಿ ಅಲ್ಲಿ ತುಂಬಾ ಬಿಸಿಲು, ಸುಡು ಬಿಸಿಲಿರೋದ್ರಿಂದ. ಸೊ ಇಲ್ಲಿ ನಮಗೆ ನೇಚರ್ ಮತ್ತು ಇಲ್ಲಿದ್ದು ಮಣ್ಣು, ಇಲ್ಲಿದ್ದು ವಾತಾವರಣ ಎಲ್ಲ ತುಂಬಾ ಅದ್ಭುತವಾಗಿದೆ ವೀಕ್ಷಕರೇ. ತುಂಬಾ ಖುಷಿ ಅನ್ಸ್ತತೆ ನೋಡ್ಲಿಕ್ಕೆ ವೀಕ್ಷಕರೇ. ಇದು ಇದರದ್ದು ಹೇಗೆ ಅದನ್ನು ಮೇಂಟೈನ್ ಮಾಡ್ತಾರೆ ಮತ್ತೆ ಇದರ ಬಗ್ಗೆ ಕೇಳಲಿಕ್ಕೆ ಇಲ್ಲಿ ಯಾರಿಲ್ಲ. ಬಟ್ ಅವ್ರದ್ದೊಂದು ಪರ್ಮಿಷನ್ ಕೇಳಿ ನಾನು ಇಲ್ಲಿ ಬಂದಿದ್ದೆ, ನನಗೆ ಈ ವಿಡಿಯೋ ಮಾಡಬೇಕು ಅಂತ ನನಗೆ ಅವಕಾಶ ಮಾಡಿಕೊಟ್ರು. ತುಂಬಾ ಖುಷಿ ಅನ್ಸುತ್ತೆ. ಹಾಗೆ ಪಕ್ಕ ಸೈಟಲ್ಲಿ ಇನ್ನೊಂದು ಯಾವುದೋ ಒಂದು ಶೋ ಫ್ಲವರ್ ಇದ್ದು ತೋಟ ಇದೆ, ಅಲ್ಲಿ ಸಹ ಹೋಗ್ತೇನೆ. ಅಲ್ಲಿ ಸಹ ಜನ ಇದ್ದಾರೆ, ಅವ್ರ ಹತ್ರನೂ ಮಾತಾಡುವ ಬನ್ನಿ. ಸೊ ಈ ಕಂಪ್ಲೀಟ್ ತೋಟ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಅಲ್ಲಿ ಸೇವಂತಿಗೆ ಕೃಷಿ ಇದೆ. ಇಲ್ಲಿ ಇದು ಯಾವುದು ಗಿಡ ಅಂತ ಗೊತ್ತಿಲ್ಲ, ಬಟ್ ಇದನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇದರಲ್ಲಿ ಯಾವುದು ಹೂ ಕಾಣಿಸ್ತಾ ಇಲ್ಲ. ಇದನ್ನ ಕಂಡು ಕೇಳಿದ ಪ್ರಕಾರ ಅವ್ರು ಹೇಳಿದ್ರು, ನಾವು ಸಾಮಾನ್ಯ ಶೋ ಫ್ಲವರ್ಸ್ ಎಲ್ಲ ಇರ್ತದಲ್ಲ, ಫ್ಲವರ್ ಬೊಕ್ಕೇಸ್ಗಳೆಲ್ಲ ಮಾಡ್ತಾರೆ, ಅದಕ್ಕೆ ಶೋ ಫ್ಲವರ್ಸ್ ಎಲ್ಲ ಅದರದ್ದು ಕೃಷಿ ಅಂತೆ ಮೇನ್ಲಿ ಅವ್ರು ಮಾಡಿರೋದು. ಸೊ ಇದರಲ್ಲೂ ಮೊಗ್ಗುಗಳು ಬಿಟ್ಟಿದ್ದಾವೆ, ಇನ್ನು ಹೂ ಆಗುವಾಗ ಗೊತ್ತಾಗ್ಬೋದು ಯಾವ ಟೈಪ್ ಇದೆ ಅಂತ. ನಂಗೆ ಕಂಡ ಪ್ರಕಾರ ಇದು ಎಲ್ಲೋ ಎಲ್ಲೋ ಒಂದು ಬರ್ತದಲ್ಲ ಮಿಡ್ಲಲ್ಲಿ ನಾವು ಫಿಲ್ಲಿಂಗ್ಸಿಗೆ ಇಡ್ತೇವೆ, ಸೊ ಆ ಟೈಪ್ ಇದೆ.
ಯಾವುದೇ ಕೃಷಿ ಮಾಡಲಿ, ಬಟ್ ಅದನ್ನ ಯಾವ ರೀತಿ ಮಾಡ್ತೇವೆ, ಯಾವ ರೀತಿ ಅದನ್ನು ಸಾಕ್ತೇವೆ, ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ಇದು ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ನೋಡುವಾಗಲೇ ಗೊತ್ತಾಗ್ತದೆ. ಇದು ಇನ್ನೊಂದು ಹೂವಿನ ಕೃಷಿ. ಟೋಟಲ್ ಇವತ್ತು ನಾನು ನಿಮಗೆ ಹೂವಿನ ಕೃಷಿಯ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಫುಲ್ಲಿ ನೋಡಿ, ಆಚೆ ಈಚೆ ಎಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಆಚೆ ಸೈಡ್ ಸೇವಂತಿಗೆ ಕೃಷಿ, ಈಚೆ ಸೈಡ್ ಒಂದು ಶೋ ಫ್ಲವರ್ ಇದು ಕೃಷಿ ಮಾಡಿದ್ದಾರೆ. ಸೊ ನಮಗೆ ಮಂಗಳೂರಿಗೆ ಎಲ್ಲ ಬರುವಂತ ಹೂವೆಲ್ಲ ಸಪ್ಲೈ ಆಗುದು ಶೋ ಫ್ಲವರ್ಸ್ ಎಲ್ಲ ಈ ತರ ಕೃಷಿಕರಿಂದಲೇ. ಸೊ ನಿಮ್ಗೆ ಒಂದು ಒಳ್ಳೆ ಅವಕಾಶ ಹಾಗೂ ನನ್ಗೊಂದು ಸದಾವಕಾಶ ಇದನ್ನು ನೋಡುವಂಥದ್ದು. ನಾನು ಕಂಡದನ್ನು ನಿಮಗೂ ಶೇರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ ವೀಕ್ಷಕರೇ. ನೋಡಿ, ಇನ್ನ ಪಕ್ಕದಲ್ಲಿ ಒಬ್ರು ಕೆಲಸ ಮಾಡ್ತಾ ಇದ್ದಾರೆ, ಆ ತೋಟಕ್ಕೂ ಕರ್ಕೊಂಡು ಹೋಗ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ಈ ರೀತಿ ನೋಡಿ, ಕಳೆ ಎಲ್ಲ ಗಡಿ ಗಡಿ ಬರ್ತದಲ್ಲ, ಅದಕ್ಕೆ ಕಳೆ ಬರದಾಗೆ ಈ ರೀತಿ ಇಲ್ಲಿ ಕೃಷಿ ಮಾಡ್ತಾರೆ ನೋಡಿ. ಇದ್ರ ಒಳಗಡೆನ ಬೀಜ ಹಾಕ್ತಾರೆ ಗಿಡ ನೆಡೋದೆಲ್ಲ. ಸೊ ನೋಡಿ, ಇದು ಒಮ್ಮೆ ಇಳುವರಿಯಾಗಿ ತೆಗೆದಂತಹ, ಕಟಾವು ಮಾಡಿ ಆದಂತಹ ಒಂದು ಜಮೀನು. ನೋಡಿ ವೀಕ್ಷಕರೇ, ಇದು ಹಳದಿ ಕಲರ್ ಸೇವಂತಿಗೆ. ಆಗ ನಾನು ನಿಮಗೆ ಬಿಳಿ ಕಲರ್ ಸೇವಂತಿಗೆ ತೋಟವನ್ನ ತೋರಿಸಿದೆ. ಈಗ ಇದು ಹಳದಿ ಕಲರ್ ಸೇವಂತಿಗೆ ಕೃಷಿ. ಸೊ ಈ ಹಳದಿ ಕಲರ್ ಸೇವಂತಿಗೆಯನ್ನು ನೋಡಿ ವೀಕ್ಷಕರೇ, ಇದನ್ನ ಇವರು ಕೊಯ್ದು ಬಿಟ್ಟಂತೆ ಅದನ್ನ ಹಾರ ಕಟ್ಟಲಿಕ್ಕೆ ಮಾಲೆಗಳನ್ನ ಸಾಮಾನ್ಯವಾಗಿ ಬೆಂಗಳೂರಲ್ಲಿ ನೋಡಿದ್ರೆ ಇಷ್ಟಿಷ್ಟು ಕಟ್ ಮಾಡಿ ಅದನ್ನ ಗ್ರಾಮ್ಸ್ ತರ ಕೊಡ್ತಾರೆ ವೀಕ್ಷಕರೇ. ಮತ್ತೆ ಇಷ್ಟು ಕಟ್ ಮಾಡಿದ್ರೆ ಮಾಲೆ ತರ ಮಾಡ್ತಾರೆ. ಸೊ ಇದು ಯೆಲ್ಲೋ ಕಲರ್ ತುಂಬಾ ಒಂದು ಚೆನ್ನಾಗಿದೆ ಕಲರ್. ಹಾಗೆ ನಮ್ಮ ಕಡೆ ಎಲ್ಲ ನಾವು ಸೇವಂತಿಗೆ ಇಲ್ಲಿದ್ದು ವೆದರ್ ಒಳ್ಳೆ ಇಡ್ಸತ್ತೆ ಇದಕ್ಕೆ. ಅಲ್ಪ ಉಂಟಲ್ಲ ಮಿಡ್ಲ್ ಮಲ್ಲ ಆಯ್ತು ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ನಮ್ಮ ಆಚೆ ಡೈಲಿ ಎಲ್ಲ ಇರ್ತದೆ ನೋಡಿ, ಆ ರೀತಿ ಇದೆ. ಸೊ ಅದನ್ನ ಈ ರೀತಿ ಕೃಷಿ ಮಾಡ್ತಾರೆ, ಸೇವಂತಿಗೆ ಕೃಷಿ. ನನಗೆ ಇದ್ರ ಒಳಗೆ ಬಂದು ವಿಡಿಯೋ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ತುಂಬಾ ಖುಷಿ ಅನ್ಸುತ್ತೆ.
ಇಲ್ಲೊಂದು ಕೆಳಗೆ ಬಿದ್ದಿತ್ತು ಯೆಲ್ಲೋ ಕಲರ್ ಸೇವಂತಿಗೆ. ನಮ್ಮೂರ್ ಕಡೆ ಎಲ್ಲ ಆಗ್ತದೆ ಅದೊಂದು ಈ ತರ ಉದ್ದ ಉದ್ದ ಬರುದಿಲ್ಲ, ಒಂಥರ ಕೆಳಗಡೆನೆ ಗ್ರೌಂಡ್ ಅಲ್ಲೇ ಆಗ್ತದೆ. ಸೊ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ವೀಕ್ಷಕರೇ. ನೋಡಿದ್ರಲ್ಲ, ಇದು ಯೆಲ್ಲೋ ಕಲರ್ ಸೇವಂತಿಗೆ. ನೋಡಿ ವೀಕ್ಷಕರೇ, ನಿಮ್ಗೆ ನಾನು ಬಿಳಿ ಸೇವಂತಿಗೆ ತೋರಿಸಿದೆ, ಹಳದಿ ಸೇವಂತಿಗೆ ತೋರಿಸಿದೆ, ಇದು ಪಿಂಕ್ ನೋಡಿ, ತುಂಬಾ ಚೆನ್ನಾಗಿದೆ ಕಲರ್. ವಾವ್, ನೋಡಿ ಪಿಂಕ್ ಸೇವಂತಿಗೆ. ಈ ಪಿಂಕ್ ಸೇವಂತಿಗೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಹೂಗಳನ್ನು ನೋಡುವಾಗಲೇ ಖುಷಿ ಅನ್ಸುತ್ತೆ ನೋಡಿ. ನೋಡಿ ವೀಕ್ಷಕರೇ, ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪಿಂಕ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ವಾವ್. ಈ ಹೂಗಳನ್ನು ನೋಡುವಾಗಲೇ ತುಂಬ ಖುಷಿ ಅನಿಸ್ತದೆ ಕಣ್ಣಿಗೆಲ್ಲ, ಮನಸ್ಸಿಗೆ ಸಹ ಅಷ್ಟೇ ಖುಷಿ ಅನಿಸುತ್ತೆ. ನಾನು ಹೋದಲ್ಲೆಲ್ಲ ನನಗೆ ತುಂಬ ಚೆನ್ನಾಗಿರೋ ಹೂಗಳು ಕಾಣಲಿಕ್ಕೆ ಸಿಗ್ತದೆ ವೀಕ್ಷಕರೇ. ನೋಡಿ, ತುಂಬ ಚೆನ್ನಾಗಿ ಮೇಂಟೈನ್ ಸಹ ಮಾಡಿದ್ದಾರೆ. ಅದರ ರಿಸಲ್ಟ್ ಎಷ್ಟು ಒಳ್ಳೆ ಫಸಲು ಅಂತ ಹೇಳ್ಬೋದು.
ಮಾತ ಬೆಜ್ಜರ ಮಾತ ಹೋಯ್ದು.
ನೋಡಿ ವೀಕ್ಷಕರೇ, ಇದು ವೈಟ್ ಫ್ಲವರ್ಸ್ ಬಂದು, ಈ ವೈಟ್ ಫ್ಲವರ್ಸ್ ಯಾವುದಕ್ಕೆ ಯೂಸ್ ಆಗ್ತದೆ ಅಂತ ಹೇಳಿದ್ರೆ, ನಾವು ಫ್ಲವರ್ ಬೊಕ್ಕೆಗಳನ್ನೆಲ್ಲ ತಕೊಂಡಾಗ ಮತ್ತೆ ಶೋ ಫ್ಲವರ್ಸ್ ಎಲ್ಲ ಮಾಡುವಾಗ ಅದಕ್ಕೆ ಫಿಲ್ಲಿಂಗ್ಸ್ ಇಡ್ತಾರೆ. ಸೊ ಆ ಫಿಲ್ಲಿಂಗ್ಸಿಗೆ ಮಾಡುವಂಥದ್ದು ಇದು ಕೃಷಿ. ಸೊ ಟೋಟಲಿ ಬೆಂಗಳೂರಲ್ಲಿ ಈ ಥರ ಶೋ ಫ್ಲವರ್ಸ್, ಆಮೇಲೆ ಸೇವಂತಿಗೆ ಕೃಷಿ ಈ ಥರ ಎಲ್ಲ ಮಾಡ್ತಾರೆ. ನಾವು ಮಂಗಳೂರಲ್ಲೆಲ್ಲ ಅಂತ ಮಲ್ಲಿಗೆ ಕೃಷಿ ಮಾಡ್ತೇವೆ. ಸೊ ಮಲ್ಲಿಗೆ ಕೃಷಿ ನಮ್ಮ ವೆದರಿಗೆ, ನಮ್ಮ ಇದಕ್ಕೆಲ್ಲ ಸೂಟ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇದಕ್ಕೆ ತುಂಬ ಬೇಡಿಕೆ ಇದೆ. ಸೊ ಬೇಡಿಕೆ ಇರುವಂಥ ಪ್ರದೇಶದಲ್ಲಿ, ಯಾವ ಪ್ರದೇಶದಲ್ಲಿ ಯಾವ ಗಿಡಗಳಿಗೆ ಬೇಡಿಕೆ ಇದೆ ಅದನ್ನೇ ಮಾಡಿದರೆ ಉತ್ತಮ ಅನ್ಸುತ್ತೆ. ಸೊ ಇಲ್ಲಿ ವೆದರ್ಗೆ ಇದು ಸೂಟ್ ಆಗಿರ್ತದೆ. ತುಂಬ ತುಂಬ ಚೆನ್ನಾಗಿದೆ ವೀಕ್ಷಕರೇ. ನಾವು ಇದೆಲ್ಲ ಅಲ್ಲಿ ನೋಡಿದ ಗಿಡ ನೋಡಿ, ಇದು ಫಿಲ್ಲಿಂಗ್ಸ್ ಇಡ್ತೇವಲ್ಲ ನಾವು ಬೊಕ್ಕೆಗಳಿಗೆಲ್ಲ ಫಿಲ್ಲಿಂಗ್ಸ್ ಇಡುವಂತಹ ಇದು ಗಿಡ ನೋಡಿ. ನೋಡಿ ವೀಕ್ಷಕರೇ, ಇದು ಜರ್ಬೇರಾ ಹೂ ಅಂತ ಹೇಳಿದ್ರೆ ಏನ್ ಹೇಳ್ತೇವೆ, ಅದ್ರದ್ದು ತೋಟ ತುಂಬಾ ಚೆನ್ನಾಗಿದೆ, ನೋಡ್ಲಿಕ್ಕೆ ಖುಷಿ ಅನ್ಸುತ್ತೆ. ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ತುಂಬಾ ಕಲರ್ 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 ಆಗಿ ಗಿಡ ಇದೆ ವೀಕ್ಷಕರೇ.
ಸೊ ಇದ್ರದ್ದು ಕೃಷಿ ಮಾಡಿದ್ದಾರೆ. ಅದೇ ಹಾಗೆ ಅವರು ಇದನ್ನೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರಂತೆ. ಸೊ ಅದನ್ನೆಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿಟ್ಟಿದ್ದಾರೆ. ಸೊ ಅದರ ನನಗೊಂದು ವಿಡಿಯೋ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬಾ ಉತ್ತಮವಾದಂತಹ ಒಂದು ಲೊಕೇಶನ್, ಹಾಗೆ ತುಂಬಾ ಖುಷಿ, ಮನಸ್ಸಿಗೆ ಖುಷಿ ಕೊಡ್ತಾ ಇದೆ ನೋಡಿ ವೀಕ್ಷಕರೇ. ಎಲ್ಲ ಗಿಡಗಳನ್ನು ಈ ತರ ಓಲಿಯ ಟೈಪ್ ಮಾಡಿದ್ದಾರೆ ವೀಕ್ಷಕರೇ. ಓಲಿಯ ಓಲಿಯ ಟೈಪ್ ಮಾಡಿ ಅದನ್ನ ಈ ತರ ಮಾಡಿದ್ದಾರೆ. ತುಂಬಾ ಇಲ್ಲಿ ನೋಡಿ ಒಂದು ಹೂ ಬಿದ್ದಿದೆ ನೋಡಿ. ನೋಡಿ ವೀಕ್ಷಕರೇ, ಇದು ಜರ್ಬೇರ ಗಾರ್ಡನ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ವೈಟ್, ರೆಡ್, ಮಂಗಳೂರಿಗೆಲ್ಲ ಇದು ಇಲ್ಲಿಂದಲೇ ಸಪ್ಲೈ ಆಗುದು ಕಾಣಬೇಕು. ಎಷ್ಟೊಂದು ಕಲರ್ಸ್ ಇದೆ ನೋಡಿ ವೀಕ್ಷಕರೇ. ಎಂಡಲ್ಲಿ ಯೆಲ್ಲೋ ಕಲರ್ಸ್. ಇದು ಯೆಲ್ಲೋ ಕಲರ್ ಜರ್ಬೇರ. ಒಂದ್ ಸೈಡಲ್ಲಿ ಫುಲ್ ಯೆಲ್ಲೋ ಕಲರ್ ಮಾಡಿದ್ದಾರೆ, ಒಂದ್ ಸೈಡಲ್ಲಿ ಮಿಕ್ಸೆಡ್ ಕಲರ್ ಮಾಡಿದ್ದಾರೆ. ಸೊ ಈ ಯೆಲ್ಲೋ ಕಲರ್ ಫ್ಲವರ್ ನೋಡಿ ತುಂಬಾ ಚೆನ್ನಾಗಿ ಮೇಂಟೈನ್. ಇದು ಎಷ್ಟು ಡೀಪ್ ಆಗಿ ಮಾಡಿದ್ದಾರೆ ನೋಡಿ, ಎಷ್ಟು ಡೀಪ್ ಆಗಿ ಮಾಡಿ. ನೋಡಿ ಇಲ್ಲಿ ಫುಲ್ ಪಿಂಕ್ ಕಲರ್ ಇದೆ. ತಲೆಗಿಟ್ರೆ ನೋಡಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬಾ ಕಲರ್ ಕಲರ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಆಚೆ ಕಡೆ ಆರೆಂಜ್ ಎಲ್ಲ ಕಲರ್ ಇದೆ, ಇಲ್ಲಿ ಯೆಲ್ಲೋ ಕಲರ್ ಇದೆ.
ಜರ್ಬೇರ ಹೂವು ಮಂಗಳೂರಲ್ಲೆಲ್ಲ ಶೋ ಫ್ಲವರ್ಗೆ ಇಡ್ತಾರೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ಯೆಲ್ಲೋ ಕಲರ್ ಇದೆ ನೋಡಿ. ಈ ತರ ಕಲರ್ ಕಲರ್ ಫ್ಲವರ್ ಅನ್ನ ಈ ತರ ಅವರು ಜೋಡಿಸ್ಕೊಂಡಿಟ್ಟಿರ್ತಾರೆ ನೋಡಿ. White colour, red colour, orange colour, pink colour, ತುಂಬಾ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ಕಲರ್ಸ್ ಇದೆ. ಇದಕ್ಕೆ ಯಾವ ರೀತಿ ಏನು ದರ ಇರ್ತದೆ, ಮಂಗಳೂರಲ್ಲಿಂದ ತುಂಬಾ ಕಾಸ್ಟ್ಲಿ ಇರ್ತದೆ ನೋಡಿ. ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.